Hello guys, welcome back to Gear up. ಇವತ್ತೇನಪ್ಪ ವಿಶೇಷ ಅಂದರೆ, ಡ್ಯಾಶ್ ಬೋರ್ಡ್ ಹತ್ರ ಒಂದು ಚಿಕ್ಕ ಚೊಟ್ಟು ಗಣೇಶನ ಇಡೋಣ ಅಂತ ಮುಂಚೆ ಇಟ್ಟಿದ್ವಿ, ಬಟ್ ಅದು ಎಲ್ಲೋ ಬಿದೋಗ್ಬಿಟ್ಟಿದೆ. ಸೊ ನಾನು ಅದಕ್ಕೋಸ್ಕರ ಹೊಸದು ಇಸ್ಕೊಂಬಂದಿದ್ದೀನಿ. ಸೊ ಅದು ಸ್ವಲ್ಪ ಅರೇಂಜ್ಮೆಂಟ್ ಮಾಡಿ ಎಮ್ ಸಿಲೆಲ್ಲ ತಂದಿದ್ದೀನಿ. ಅದೊಂದು ಸ್ವಲ್ಪ ಇನ್ಸ್ಟಾಲ್ ಮಾಡಿಬಿಟ್ಟು, ಸೊ let's go ಇನ್. ಬೇಗ ತುಂಬ ದಿವಸ ಆಯಿತು ಒಳಗಡೆ ಬಂದು, ಓಡಿಸು ತುಂಬ ದಿವಸ ಆಯಿತು. ಆದರೆ ಇವತ್ತು ಕ್ರಷರ್ಗೆ ಹೋಗದ ಎಲ್ಲಂದರೆ ಇಲ್ಲಿ ಪ್ಲೇಸ್ ಮಾಡೋದ ಅಂತ ಇದ್ದೀನಿ. ಚೆನ್ನಾಗಿ ಕಾಣುತ್ತಾ ಏನು ಅಂತ ಕಾಣಿಸ್ತಾ ಇದ್ದೀನಿ ಅನ್ಸುತ್ತೆ. ಎಸ್, it's ಹ್ಞೂ ಚೆನ್ನಾಗಿ ಕಾಣ್ತಿದೆ. ಫ್ರೇಮ್ ಸೆಟ್ ಮಾಡೋದೇ ತುಂಬ ಸ್ವಲ್ಪ ರೋದನೆ ಅಪ್ಪ. ಸೊ ಇವತ್ತು ನೋಡಿ ಚೋಟು ಗಣೇಶ ಇಲ್ಲಿ ಇನ್ಸ್ಟಾಲ್ ಮಾಡೋಕ್ಕೆ ಎಮ್ ಸಿಲು ತಂದಿದ್ದೀನಿ. ಫಸ್ಟು ರಫ್ ಮಾಡ್ಕೊಬೇಕು. ಹೆಂಗೆ ರಫ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ರಫ್ ಐತೆ, ಒರ್ಸ್ಕೊಂಬಿಡೋದ ನೀಟಾಗಿ. ಎಮ್ ಸಿಲು ಫಸ್ಟ್ ನಾನು ಗೋಪ್ರೋ ಮೌಂಟಿಂಗು ಸೆಟ್ ಮಾಡೋಕ್ಕೆ ಹೆಲ್ಮೆಟಲ್ಲಿ ಯೂಸ್ ಮಾಡಿದ್ದು, ಇವಾಗ ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ರಫ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತೈತೆ. ಯಾವುದಿಂದ ರಫ್ ಮಾಡಿದ್ರು? ಬೀಗದಲ್ಲಿ ರಫ್ ಮಾಡ್ತಿದ್ದೀನಿ. ಸೊ ಮಿಕ್ಸ್ ಮಾಡ್ಕೊಳ್ಳವ ನೋಡಿ, ಒಂದು ಬ್ಲ್ಯಾಕು ಒಂದು ಗ್ರೇ, ಇವೆರಡು ಮಿಕ್ಸ್ ಮಾಡಿದ್ರೆ ಬ್ಲ್ಯಾಕ್ ಕಲರ್ ಆಗುತ್ತೆ. ಅದೆರಡು ಆಮೇಲೆ ಡ್ರೈ ಮಾಡಕ್ಕೆ ಬಿಟ್ರೆ ಫುಲ್ ಗಟ್ಟಿ, ನಮಗೆ ತೆಗಿಯೋಕ್ಕಾಗಲ್ಲ. ಸೊ ನೋಡೋದ, ಇದರಲ್ಲಿ ಎ ಸಿ ಇಲ್ಲ ಅಂದರೆ ಆಗೋದೇ ಇಲ್ಲಪ್ಪ. ಸೆಕೆ ನೋಡಿ, ಆಲ್ರೆಡಿ ಸ್ವೆಟ್ಟಿಂಗ್, I'm sweating. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಈ ಗ್ರೇ ಗ್ರೇ ಎಲ್ಲ ಹೋಗ್ಬಿಡ್ಬೇಕು, ಫುಲ್ ಬ್ಲ್ಯಾಕ್ ಆಗಿದ್ರೆ ಆವಾಗ ಮಿಕ್ಸ್ ಆದಂಗೆ.
ಕೋಲ್ಡ್ ಆಗಿದೆ, ಏನು ಮಾಡಬೇಕು ಏನೋ. ನೋಡಿ, ಈ ಥರ ಬ್ಲ್ಯಾಕ್ ಆಗಬೇಕು, ಆವಾಗಲೇ ನಿಮಗೂ ಕೆಮಿಕಲ್ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ, ಸೊ ಹಾರ್ಡಾಗುತ್ತೆ. ಕರೆಕ್ಟಾಗಿ ಮಿಕ್ಸ್ ಆಗಿಲ್ಲ ಅಂದರೆ ಅದು ಏನು ಸಾಲಿಡ್ ಆಗಲ್ಲ, ಹಿಂಗೆ ಮೆತ್ತ ಮೆತ್ತಗಿರುತ್ತೆ. ಸೊ ಇವಾಗ ಸ್ವಲ್ಪ ಸ್ವಲ್ಪ ಎತ್ಕೊಂಡು ಗಣೇಶನ ಇಟ್ಬಿಡೋಣ. ಸ್ಟ್ರೈಟಾಗಿದೆ ಸೆಂಟ್ರಲ್ಲಿ, ಸಾಕನ್ಸುತ್ತೆ ನೋಡಿ. ಫುಲ್ ಸರೌಂಡಿಂಗ್ಸ್ ರೌಂಡಾಗಿ ಎಲ್ಲನೂ ಹಾಕಾಯ್ತು. ಸ್ವಲ್ಪ ಟಿಲ್ಟಾಗಿ ಆಗೈತೆ ನೋಡ್ಬೋದು, ಸ್ಟ್ರೈಟಾಗಿ ಐತೆ, ಮಿರರ್ ಸೆಂಟ್ರಲ್ ಐತೆ ನೋಡ್ಬೋದು. ಈ ಥರ ನೀವು ಮಾಡ್ಕೊಬೇಕು. ಇದಕ್ಕೆ ಸ್ವಲ್ಪ ಟಚಪ್ ಕೊಡೋಣ, ಫುಲ್ ಫುಲ್ ಫಿನಿಶಿಂಗ್ ಕೊಡೋದ. ಹಿಂಗೆ ನೋಡ್ತಾ ಇರಿ, ಸಾಕು. ಇದು ಬಿಸಾಕ್ಬಿಡೋದ, ಇನ್ನು ಇದು ವೇಸ್ಟ್. ಎಸ್, ಬಿಸಾಕಾಯ್ತು. ಸ್ವಲ್ಪ ಫಿನಿಶಿಂಗು ಟಚಪ್ ಮಾಡಿಬಿಡೋದ. ಡ್ರೈವರ್ ಶಾಕ್ ಆಗಿ ಹೋಗ್ತಾನೆ ಇವತ್ತು, ಏನಪ್ಪ ಇದು, ಯಾರಿದು ಇಟ್ಟಿರೋದು ಅಂತ. ಇಷ್ಟು ದಿವಸ ಇದ್ದಿಲ್ವಲ್ಲ, ಸೊ ಡ್ರೈವರ್ ಇವಾಗ ಮಲ್ಕೊಂಡಿರ್ತಾರೆ. ನೋಡ್ಬೋದು, ಎಲ್ಲ ಆಗಿದೆ. ಈ ವಿಡಿಯೋದಲ್ಲಿ ಇಷ್ಟು ಮಾತ್ರ ತೋರ್ಸೋಣ ಅಂದ್ಕೊಂಡೆ. ಸೊ ನೋಡಿ, ಫುಲ್ಲು ರೌಂಡಾಗಿ ಎಲ್ಲ ಚೆನ್ನಾಗಿ ಮಾಡಿ ಇಟ್ಟಿದ್ದೀನಿ. ಗಣೇಶ ಕಾಪಾಡಪ್ಪ, ನಮ್ಮ ಚಾನಲ್ನ ಕಾಪಾಡಪ್ಪ. ಅಷ್ಟೇ ಗೈಸ್, ಈ ವಿಡಿಯೋದಲ್ಲಿ ಇಷ್ಟು ಮಾಡೋಣ ಅಂದ್ಕೊಂಡೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮರೆಯೋಕ್ಕೆ ಹೋಗ್ಬೇಡಿ. ಗಣಪತಿ ಎಲ್ಲರನ್ನೂ ಕಾಪಾಡಪ್ಪ. Okay, bye, take care guys.